ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನೀವು ಕೂಡ ಈ ವರ್ಷ weight loss ಮಾಡಿಕೊಂಡು ಫಿಟ್ ಆಗಿರಬೇಕು, ಹೆಲ್ದಿ ಆಗಿರಬೇಕು ಅಂದ್ಕೊಂಡಿದ್ರೆ ಇವತ್ತು ನಾನು ತಿಳಿಸುವಂಥ ಈ ತಪ್ಪುಗಳನ್ನು ನೀವು ಮಾಡಬೇಡಿ. ಇದನ್ನು ಮಾಡೋದ್ರಿಂದ ನೀವು weight loss ಮಾಡೋದಕ್ಕೆ ಕಷ್ಟ ಆಗುತ್ತೆ. ಈ ತಪ್ಪುಗಳು ಸಾಮಾನ್ಯವಾಗಿ ಎಲ್ಲರೂ ಮಾಡುವಂಥ ಸಣ್ಣ ಸಣ್ಣ ಮಿಸ್ಟೇಕ್ಸು. ಈ ಸಣ್ಣ ಮಿಸ್ಟೇಕ್ಸಿಂದನೇ ನೀವು ಬಹಳಷ್ಟು ಸಲ ಡಿಮೋಟಿವೇಟ್ ಆಗಿ ನಿಮ್ಮ weight loss ಜರ್ನಿನ ಕೈ ಬಿಡ್ತೀರ. ಸೊ ಇವತ್ತು ನಾನು ತಿಳಿಸುವಂಥ ಈ ಹತ್ತು ತಪ್ಪುಗಳನ್ನು ಹೇಗೆ ನೀವು ಸಿಂಪಲ್ಲಾಗಿ ಮ್ಯಾನೇಜ್ ಮಾಡಬಹುದು, ಹಾಗೆಯೇ ಅದನ್ನು ಹೇಗೆ ಕರೆಕ್ಟ್ ಮಾಡಿಕೊಂಡು ನಿಮ್ಮ weight loss ಗೋಲ್ನ ರೀಚ್ ಮಾಡ್ಬೋದು ಅಂತ ಇವತ್ತು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಹಾಯ್, Nutri Expert ಗೆ ಸ್ವಾಗತ. ನಾನು ರಿಜಿಸ್ಟರ್ಡ್ ಕ್ಲಿನಿಕಲ್ dietician Nirmala. ನಾನು ಹದಿನೈದು ವರ್ಷ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಡಯಟಿಷಿಯನ್ ಆಗಿ ಕೆಲಸ ಮಾಡಿಕೊಂಡಿದ್ದೆ. ಹಾಗೆಯೇ ನಾನು ಡಯಾಬಿಟಿಸ್ ಎಜುಕೇಟರ್ ಮತ್ತು ಸ್ಪೋರ್ಟ್ಸ್ ನ್ಯೂಟ್ರಿಷನಿಸ್ಟ್ ಕೂಡ. ಈ ಚಾನಲ್ನ ಮುಖ್ಯ ಉದ್ದೇಶ ನಿಮಗೆ ಸರಿಯಾದ ಮಾಹಿತಿನ ತಿಳಿಸೋದು, ಅಂದರೆ ಸೈಂಟಿಫಿಕ್ ಬೇಸ್ಡ್ ಇನ್ಫಾರ್ಮೇಷನ್ನ ಕೊಡೋದು. ಅದು weight loss ರಿಲೇಟೆಡ್ ಆಗಿರ್ಬೋದು ಅಥವಾ ಅನ್ಹೆಲ್ದಿ ಲೈಫ್ ಸ್ಟೈಲಿಂದ ಬರುವಂತಹ ಡಿಸೀಸಸ್ಸು, ಡಿಸಾರ್ಡರ್ಸ್, ಅಂದರೆ diabetes related, P C O D, thyroid, infertility, gall bladder related issues, ಈ ಥರ ಪ್ರತಿಯೊಂದು ಸಮಸ್ಯೆಗೂ ನಮ್ಮ ಆಹಾರ ಪದ್ಧತಿಯಿಂದ ಹಾಗೇನೆ ನಮ್ಮ ಜೀವನ ಶೈಲಿನ ಬದಲಾಯಿಸ್ಕೊಳ್ಳೋದ್ರಿಂದ ನಾವು ಇದನ್ನೆಲ್ಲನೂ ತಡಿಬಹುದು. ಪ್ರತಿಯೊಂದು ಕಾಯಿಲೆಗೂ ಮೇನ್ ರೀಸನು ನಮ್ಮ ಅನ್ಹೆಲ್ದಿ ಲೈಫ್ ಸ್ಟೈಲ್ ಹಾಗೇನೆ ಊಟ. ಸೊ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಹೇಗೆ ನಿಮ್ಮ ಆರೋಗ್ಯನ ಸುಧಾರಿಸ್ಕೋಬಹುದು, ಹಾಗೆಯೇ ಫಿಟ್ ಆಗಿರ್ಬೋದು, ಹೆಲ್ದಿ ಆಗಿರ್ಬೋದು ಅಂತ ನಾನು ವಿಡಿಯೋಗಳ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಬಹಳಷ್ಟು ಜನ ತಮ್ಮ weight loss ನ ಮಾಡುವಾಗ ಮಾಡುವಂಥ ಮೊದಲನೇ ತಪ್ಪು ಯಾವುದು ಗೊತ್ತಾ? ಅವರ ಗೋಲ್ನ ಸೆಟ್ ಮಾಡ್ಕೊಳ್ಳೋದು. ನೀವು ಯೂಟ್ಯೂಬ್ ಚಾನಲಲ್ಲಿ weight loss ಅಂತ ಹಾಕಿದ ತಕ್ಷಣ ನಿಮಗೆ ಎಷ್ಟೊಂದು ವೀಡಿಯೋಸ್ ಸಿಗುತ್ತೆ. ಅದರಲ್ಲಿ ಕೆಲವರು ಏಳು ದಿವಸದಲ್ಲಿ ಏಳು ಕೆ ಜಿ ಕಡಿಮೆ ಮಾಡ್ಕೊಳ್ಳಿ, ಹತ್ತು ದಿವಸದಲ್ಲಿ ಹದಿನೈದು ಕೆ ಜಿ ಕಡಿಮೆ ಮಾಡ್ಕೊಳ್ಳಿ, ಒಂದು ತಿಂಗಳಲ್ಲಿ ಇಪ್ಪತ್ತು ಕೆ ಜಿ ಕಡಿಮೆ ಮಾಡ್ಕೊಳ್ಳಿ ಅಂತ ತೋರಿಸ್ತಿರ್ತಾರೆ. ಈ ಥರ ನೀವು ಟ್ರ್ಯಾಪ್ ಆದರೆ ನಿಮಗೆ weight loss ಮಾಡ್ಕೊಳ್ಳೋದು ತುಂಬಾ ಕಷ್ಟ. ನಾನು ನಿಮಗೊಂದು ಪ್ರಶ್ನೆನ ಕೇಳ್ತೀನಿ. ನೀವು weight loss ಮಾಡ್ಕೋಬೇಕು ಅಂತಿದ್ದೀರಲ್ವಾ, ಎಷ್ಟು ಕೆ ಜಿ weight loss ಮಾಡ್ಕೋಬೇಕು ಅಂತ ನೀವು ಯೋಚನೆ ಮಾಡಿದ್ದೀರಾ ಅಂತ ಫಸ್ಟು ಥಿಂಕ್ ಮಾಡ್ಕೊಳ್ಳಿ. ಆ ವೆಯ್ಟು ನಿಮಗೆ ಎಷ್ಟು ದಿವಸದಲ್ಲಿ ಇನ್ಕ್ರೀಸ್ ಆಯಿತು ಅಂದರೆ, ಈಗ ಒಂದು ಐದು ಕೆ ಜಿ ನೀವು ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಆ ಐದು ಕೆ ಜಿನ ನೀವು ಎಷ್ಟು ದಿವಸದಲ್ಲಿ ನೀವು ವೆಯ್ಟ್ ಜಾಸ್ತಿ ಮಾಡ್ಕೊಂಡ್ರಿ? ಖಂಡಿತ ನೀವು ಹದಿನೈದು ದಿವಸದಲ್ಲಿ ಐದು ಕೆ ಜಿ ಜಾಸ್ತಿ ಮಾಡ್ಕೊಂಡಿರೋದಿಲ್ಲ. ಹಾಗಿದ್ದಾಗ ನೀವು ವಾರದಲ್ಲಿ ಅಥವಾ ಹದಿನೈದು ದಿವಸದಲ್ಲಿ ಐದು ಕೆ ಜಿ ವೆಯ್ಟ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋಕ್ಕಾಗುತ್ತೆ ಅಲ್ವಾ? ಸೊ ಪ್ರತಿ ಸಾಲಿನೂ ನೀವು ನಿಮ್ಮ ಗೋಲ್ನ ಸೆಟ್ ಮಾಡ್ಕೊಳ್ಳುವಾಗ ಚಿಕ್ಕ ಚಿಕ್ಕದಾಗಿ ನಿಮಗೆ ಆಗೋ ಥರ ರಿಯಲಿಸ್ಟಿಕ್ ಆಗಿರುವಂಥ ಗೋಲ್ನ ಸೆಟ್ ಮಾಡ್ಕೊಳ್ಳಿ.
ಇನ್ನು ಎರಡನೆಯ ತಪ್ಪು ಬಹಳಷ್ಟು ಜನ ಮಾಡೋದು, weight loss ಮಾಡಬೇಕು ಅಂದಿದ ತಕ್ಷಣ ಉತ್ಸಾಹದಿಂದ ಏನು ಮಾಡ್ತಾರೆ, ಓಕೆ ನಾನು ಇವತ್ತಿಂದ ಟಿಫನ್ ಮಾಡೋದಿಲ್ಲ, ಇಲ್ಲ ರಾತ್ರಿ ನಾನು ಊಟನೇ ಬಿಟ್ಬಿಡ್ತೀನಿ, ಈ ಥರ ಅವರು ಉಪವಾಸ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ನೀವು ನಿಮ್ಮ ದಿನನಿತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಯಾಲ್ರೀಸು, ಮಿನಿಮಮ್ ಕ್ಯಾಲ್ರಿ ಅಂತಿರುತ್ತೆ, ಆ ಕ್ಯಾಲ್ರೀಸು ಅದರಲ್ಲೂ ನಿಮಗೆ ಮಿನಿಮಮ್ ಕಾರ್ಬೋಹೈಡ್ರೇಟ್ ಅಂತ ಇರುತ್ತೆ. ನಿಮ್ಮ ಮೆದುಳಿಗೆ ಗ್ಲೂಕೋಸ್ ಇಲ್ಲ ಅಂದರೆ ಕೆಲಸ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ನೀವು ಯಾವಾಗ ಬಹಳ ಹೊತ್ತು ಊಟ ಮಾಡಿಲ್ಲ ಅಂದರೆ ಏನಾಗುತ್ತೆ, ತುಂಬ ಸಿಡಿಮಿಡಿ ಹಾಕ್ಕೊಳ್ತೀರಾ, ಇಲ್ಲ ತಲೆನೋವು ಬರುತ್ತೆ, ಸರಿಯಾಗಿ ಫೋಕಸ್ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂದರೆ ನಮ್ಮ ಮೆದುಳಿಗೆ ಕೆಲಸ ಮಾಡೋದಕ್ಕೆ ಗ್ಲೂಕೋಸ್ ಬೇಕೇ ಬೇಕು. ಸೊ ನೀವು ಯಾವಾಗ ಕಾರ್ಬೋಹೈಡ್ರೇಟ್ ಅಂದರೆ ಅನ್ನ, ಗೋಧಿ ಈ ಥರ ತುಂಬ ಆಹಾರನ ಕಡಿಮೆ ಮಾಡ್ಕೋತಾ ಬರ್ತೀರೋ ಆಗ ನಿಮ್ಮ ಕಾರ್ಬೋಹೈಡ್ರೇಟ್ ಇಂಟೇಕ್ ಕಡಿಮೆ ಆಗೋದ್ರಿಂದ ನಿಮ್ಮ ಮೆದುಳಿಗೆ ಕರೆಕ್ಟಾಗಿ ಗ್ಲೂಕೋಸ್ ಸಪ್ಲೈ ಆಗೋದಿಲ್ಲ. ಸೊ ಆವಾಗ ನಿಮಗೆ ಕರೆಕ್ಟಾಗಿ ಫೋಕಸ್ ಮಾಡೋಕ್ಕಾಗೋದಿಲ್ಲ ಮತ್ತು ಕ್ರೇವಿಂಗ್ಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೀವು ಮಿನಿಮಮ್ ಕಾರ್ಬೋಹೈಡ್ರೇಟ್ ಅಂದರೆ ನಿಮ್ಮ ಆಹಾರದಲ್ಲಿ ಇರಬೇಕಾದಂತಹ ಕಾರ್ಬೋಹೈಡ್ರೇಟ್ನ ಆದಷ್ಟು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಅಂತ ಹೇಳ್ತೀವಿ. ಅಂದರೆ ನಾರು ಹೆಚ್ಚಾಗಿರೋದು, ಮಿಲ್ಲೆಟ್ಸ್ ಆಗಿರಬಹುದು, ಅಥವಾ ನೀವೇನಾದರೂ ಅನ್ನ ಊಟ ಮಾಡೋಂಗಿದ್ರೆ ಅದ್ರ ಜೊತೆಗೆ ಸ್ವಲ್ಪ ಹೆಚ್ಚಿಗೆ ತರಕಾರಿಗಳನ್ನು ಬಳಸೋದು. ಈ ಥರ ಮಾಡಿದಾಗ ಏನಾಗುತ್ತೆ, ನಿಮಗೆ ಕ್ಯಾಲ್ರೀಸು ಕಡಿಮೆ ಆಗುತ್ತೆ, ಹಾಗೆಯೇ ನೀವು ಕಾರ್ಬೋಹೈಡ್ರೇಟ್ನ ಕೂಡ ಕಡಿಮೆ ಮಾಡ್ಕೋಬೋದು. ಮತ್ತೊಂದು ತಪ್ಪೇನು ಮಾಡ್ತಾರೆ, ಓಕೆ ನಾನು ಎಣ್ಣೆನ ಕಂಪ್ಲೀಟಾಗಿ ಸ್ಟಾಪ್ ಮಾಡ್ತೀನಿ ಅಂತ. ಇದು ಕೂಡ ತಪ್ಪೆ. ನಿಮಗೆ ದಿನಕ್ಕೆ ಅಟ್ಲೀಸ್ಟ್ ಎರಡು ಸ್ಪೂನಷ್ಟು ಎಣ್ಣೆನ, ಅಂದರೆ ಆರೋಗ್ಯಕರವಾದ ರೀತಿಲಿ ನೀವು ಯಾವುದೇ ಏನಂತಾರೆ ಫ್ರೈಡ್ ಐಟಮ್ಸನ್ನು ಬಳಸ್ದಿಲ್ಲ ಅಥವಾ ಪ್ರೋಸೆಸ್ಡ್ ಫುಡ್ನ ಯೂಸ್ ಮಾಡ್ತಿಲ್ಲ, ಬರೀ ಹೆಲ್ದಿ ಡಯಟ್ನೇ ಫಾಲೋ ಮಾಡ್ತಿದ್ದೀರಾ ಅಂದರೆ ಒಂದು ದಿನಕ್ಕೆ ನೀವು ಎರಡು ಸ್ಪೂನಷ್ಟು ಎಣ್ಣೆನ ಖಂಡಿತ ಬಳಸಬಹುದು. ಮತ್ತು ನೀವು ಯಾವಾಗ ಕಾರ್ಬೋಹೈಡ್ರೇಟ್ ಅಂದರೆ ಅನ್ನ, ಗೋಧಿ ಇದನ್ನೆಲ್ಲ ಕಡಿಮೆ ಮಾಡ್ತೀರೋ ಆ ಜಾಗನ ಬಹಳಷ್ಟು ಜನ ಹಾಗೆ ಖಾಲಿ ಬಿಡ್ತಾರೆ. ಸೊ ಇದು ಕೂಡ ತಪ್ಪೆ. ನೀವು ಏನು ಮಾಡಬೇಕು, ನೀವು ಎಷ್ಟು ಕಾರ್ಬೋಹೈಡ್ರೇಟ್ನ ಕಡಿಮೆ ಮಾಡಿದ್ದೀರೋ ಆ ಜಾಗಕ್ಕೆ ನೀವು ನಾರಿನಂಶ ಇರುವಂಥ ತರಕಾರಿಗಳನ್ನು ರೀಪ್ಲೇಸ್ ಮಾಡಬೇಕು. ಮತ್ತು ಪ್ರೋಟೀನ್ನ ಕೂಡ ಜಾಸ್ತಿ ಮಾಡ್ಕೋತಾ ಹೋಗಬೇಕು. ಪ್ರೋಟೀನ್ ನೀವು ಜಾಸ್ತಿ ತೊಗೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಡೈಜೆಷನ್ ಕೂಡ ನಿಧಾನ ಆಗುತ್ತೆ, ಹಾಗೆಯೇ ನಿಮಗೆ ಬೇಗ ಬೇಗ ಹಸಿವು ಆಗೋದಿಲ್ಲ, ಮತ್ತು ನಿಮ್ಮ ಮೆಟಬಾಲಿಕ್ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಸೊ ನೀವೇನಾದರೂ ನಿಮ್ಮ ಕಾರ್ಬೋಹೈಡ್ರೇಟ್ನ ನಾನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಡ್ತೀನಿ ಅಥವಾ ಕಂಪ್ಲೀಟಾಗಿ ಕಡಿಮೆ ಮಾಡಿಬಿಡ್ತೀನಿ, ನಾನು ಎಣ್ಣೆನೇ ಉಪಯೋಗಿಸೋದಿಲ್ಲ ಅಂತಂದರೆ ಇದನ್ನು ಮಾಡಬೇಡಿ. ಇನ್ನು ಮೂರನೆಯ weight loss ತಪ್ಪು ಯಾವುದು ಅಂತಂದರೆ ಪ್ರೋಟೀನ್ನ ಜಾಸ್ತಿ ತಗೊಳ್ಳೋದು. ಕೆಲವ್ರು ಏನು ಮಾಡ್ತಾರೆ, ಓಕೆ ನಾನು ಕಾರ್ಬೋಹೈಡ್ರೇಟ್ನೂ ತೊಗೊಳ್ಳೋದಿಲ್ಲ, ಫ್ಯಾಟ್ನೂ ತೊಗೊಳ್ಳೋದಿಲ್ಲ, ಬರೀ ಪ್ರೋಟೀನ್ನೇ ಜಾಸ್ತಿ ಮಾಡ್ತೀನಿ. ಅಂದರೆ ಅದು ಪ್ರೋಟೀನ್ ಪೌಡರ್ಸ್ ಆಗ್ಬೋದು ಅಥವಾ ನಾನ್ ವೆಜ್ ಆಗ್ಬೋದು, ಮೊಟ್ಟೆ ಒಂದು ಐದರಿಂದ ಹತ್ತು ಮೊಟ್ಟೆ ತಿಂತೀನಿ. ಈ ಥರ ನೀವು ಮಾಡಿದಾಗ ಏನಾಗುತ್ತೆ, ಇದು ಕೂಡ ನಿಮಗೆ ನೆಗೆಟಿವ್ ಆಗಿ ಎಫೆಕ್ಟ್ ಆಗುತ್ತೆ. ಸಿ ಪ್ರೋಟೀನು ನಿಮಗೆ ಒಂದು ಬಿಲ್ಡಿಂಗ್ ಬ್ಲಾಕ್ ಅಂದರೆ ಈಗ ನಾವು ಮನೆ ಕಟ್ಟೋದಕ್ಕೆ ಹೇಗೆ ನಮಗೆ ಇಟ್ಟಿಗೆ ಬೇಕೋ ಹಾಗೆಯೇ ನಮ್ಮ ದೇಹದ ಪ್ರತಿಯೊಂದು ಜೀವಕೋಶನೂ ರೂಪುಗೊಳ್ಳೋದಕ್ಕೆ ಈ ಪ್ರೋಟೀನ್ ಅನ್ನೋದು ಬೇಕು. ಇದು ಒಂಥರ ನಮ್ಮ ದೇಹದ ಇಟ್ಟಿಗೆಗಳಿದ್ದಂಗೆ. ಆದರೆ ನೀವು ಯಾವಾಗ ಕಾರ್ಬೋಹೈಡ್ರೇಟ್ನ ಕಡಿಮೆ ಮಾಡ್ತೀರೋ ಈ ಪ್ರೋಟೀನ್ ಏನು ಮಾಡುತ್ತೆ, ಅದ್ರ ಕೆಲಸನ ನಿಲ್ಲಿಸ್ಬಿಟ್ಟು ಕಾರ್ಬೋಹೈಡ್ರೇಟ್ ಕೆಲಸನ ಮಾಡೋದಕ್ಕೆ ಶುರು ಮಾಡುತ್ತೆ. ಸೊ ಹಾಗಾಗಿ ಕಾರ್ಬೋಹೈಡ್ರೇಟ್ನ ನೀವು ಕರೆಕ್ಟಾಗಿ ತೊಗೊಂಡ್ರೆ ಮಾತ್ರನೇ ನಿಮ್ಮ ಪ್ರೋಟೀನ್ ಕೂಡ ಅದ್ರ ಕೆಲಸನ ಮಾಡೋದು. ಇನ್ನೊಂದು, ನೀವು ಪ್ರೋಟೀನ್ನ ಹೆಚ್ಚಿಗೆ ತಗೊಂಡ್ರೆ ಏನಾಗುತ್ತೆ, ನಿಮಗೆ ಕಿಡ್ನಿ ಮೇಲೆ ಹೆಚ್ಚು ಸ್ಟ್ರೆಸ್ ಆಗುತ್ತೆ. ಅಂದರೆ ನಿಮ್ಮ ಕಿಡ್ನಿ ಪ್ರೋಟೀನಿಂದ ಬರುವಂಥ ವೇಸ್ಟನ್ನು ಬೇಗ ಬೇಗ ಅದು ಹೊರಗಡೆಗೆ ಹಾಕಬೇಕಾಗತ್ತೆ. ಸೊ ಹಾಗಾಗಿ ನಿಮ್ಮ ಕಿಡ್ನಿಗೆ ನೀವು ತುಂಬಾ ಸ್ಟ್ರೆಸ್ ಕೊಟ್ಟಂಗಾಗುತ್ತೆ. ಎರಡನೇದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಬರಬಹುದು, ಹಾಗೆಯೇ ಡಿಹೈಡ್ರೇಷನ್ ಕೂಡ ಜಾಸ್ತಿ ಆಗುತ್ತೆ, ಡೈಜೆಷನ್ ಇಶ್ಯೂಸ್ ಕೂಡ ಬರಬಹುದು. ಸೊ ಹಾಗಾಗಿ ಮೊದಲಿಗೆ ನೀವು ಎಷ್ಟು ಕ್ಯಾಲರಿ ಡಯಟ್ನ ಫಾಲೋ ಮಾಡ್ತಿದ್ದೀರಾ ಅಂತ ಡಿಸೈಡ್ ಮಾಡಿಕೊಂಡು ಅದರಲ್ಲಿ ನೀವು ನಿಮ್ಮ ಪ್ರೋಟೀನು, ಕಾರ್ಬೋಹೈಡ್ರೇಟು, ಫ್ಯಾಟು ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಕೋತಾ ಬರಬೇಕು. ಸೊ ಹಾಗಾಗಿ ಪ್ರೋಟೀನ್ ನೀವು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ, ಈಗ ಫಾರ್ ಎಕ್ಸಾಂಪಲ್ಲು ಅರವತ್ತು ಕೆ ಜಿ ಇರುವಂತಹ ಒಬ್ಬ ಮಹಿಳೆಗೆ ಅವ್ರಿಗೆ ದಿನಕ್ಕೆ zero point eight gram per K G body weight protein ಬೇಕಾಗುತ್ತೆ. ಸೊ ನೀವು ನಿಮ್ಮ ವೆಯ್ಟ್ಗೆ ಅನುಸಾರವಾಗಿ ಇದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಆಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀವು ಪ್ರೋಟೀನ ತಗೋಬೇಕು ಅಂತ. ಸೊ ಇದನ್ನು ಖಂಡಿತ ನೀವು ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆಷ್ಟು ಪ್ರೋಟೀನು ಒಂದು ದಿನಕ್ಕೆ ಬೇಕಾಗುತ್ತೆ ಅಂತ. ಮಾಡ್ತೀರಲ್ಲ? ಇನ್ನು ನಾಲ್ಕನೇ ತಪ್ಪು ತುಂಬ ಜನ ಮಾಡೋದೇನಂತಂದರೆ, ಡಯಟ್ನ ಫಾಲೋ ಮಾಡ್ತಾನೆ ಇರ್ತಾರೆ. ಎರಡು ದಿವಸ ಮೂರು ದಿವಸ ಈ ಥರ ಡಯಟ್ನ ಫಾಲೋ ಮಾಡ್ತಾರೆ. ಮಧ್ಯೆ ಮಧ್ಯೆ ಏನು ಮಾಡ್ತಾರೆ ಅಂದರೆ, ಓಕೆ ಇವತ್ತು ನಾನು ತುಂಬ ಡಯಟ್ ಮಾಡಿದ್ದೀನಿ, ವೆಯ್ಟ್ ಕೂಡ ಕಡಿಮೆ ಆಗ್ತಿದೆ, ಒಂಚೂರು ನಾನು ಕ್ರೇವಿಂಗ್ಸಿಂದ ಆಗ್ಬೋದು ಅಥವಾ ಯಾವುದಾದ್ರೂ ಫಂಕ್ಷನ್ಸ್ಗೆ ಹೋಗಿರ್ತೀರಾ, ಊಟದ ಬದಲಿಗೆ ನಾನು ಒಂದು ಸಮೋಸ ತಿಂತೀನಿ, ಈ ಥರ ಕಾಂಪನ್ಸೇಟ್ ಮಾಡ್ತಾರೆ. ಇಲ್ಲ ನಾನು ನೆಕ್ಸ್ಟ್ ಡೇ ಒಂದು ಲಿಕ್ವಿಡ್ ಡಯಟ್ನ ಫಾಲೋ ಮಾಡಿಬಿಡ್ತೀನಿ ಅಥವಾ ವಾಟರ್ ಫಾಸ್ಟಿಂಗ್ ಮಾಡಿಬಿಡ್ತೀನಿ, ಈ ಥರ ಮಾಡ್ತಾರೆ. ಇದು ಕೂಡ ತಪ್ಪು. ಇದನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ನೀವು ಮೆಟಬಾಲಿಸಮ್ ಅಂದರೆ ನಿಮ್ಮ ದೇಹದ ಮೆಟಬಾಲಿಕ್ ರೇಟ್ನ ಕಡಿಮೆ ಮಾಡ್ದಂಗೆ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಅನ್ಹೆಲ್ದಿ ಫುಡ್ನ ಹೆಲ್ದಿ ಫುಡ್ ಜೊತೆಗೆ ಕಾಂಪನ್ಸೇಟ್ ಮಾಡಬೇಡಿ. ನೀವು ವೆಯ್ಟ್ ಕಡಿಮೆ ಮಾಡ್ಕೋಬೇಕು ಅಂತಂದರೆ ಒಂದು ಐನೂರು ರೂಪಾಯಿನ ನೀವು ಕೊಟ್ಟರೆ ಒಂದು ಒಳ್ಳೆ ವೇಯಿಂಗ್ ಸ್ಕೇಲ್ ಬರುತ್ತೆ. ಈ ವೇಯಿಂಗ್ ಸ್ಕೇಲ್ನ ಇಟ್ಕೊಂಡು ನೀವು ಪ್ರತಿ ದಿವಸ ಬೆಳಗ್ಗೆ ಎದ್ದ ಮೇಲೆ ವಾಶ್ರೂಮ್ ಯೂಸ್ ಮಾಡಿದಾದಮೇಲೆ ವೆಯ್ಟ್ನ ಚೆಕ್ ಮಾಡೋದ್ರಿಂದ ನೀವು ತಗೊಳ್ಳೋ ಅಂತಹ ಆಹಾರದಿಂದ ನಿಮಗೆ ವೆಯ್ಟಲ್ಲಿ ಏನು ಬದಲಾವಣೆ ಆಗುತ್ತೆ, ಎಷ್ಟು ಬದಲಾವಣೆ ಆಗುತ್ತೆ ಅಂತ ನೀವು ಆರಾಮಾಗಿ ತಿಳ್ಕೊಳ್ಬಹುದು. ನೀವು ತಗೊಳ್ಳೋ ಅಂಥ ಆಹಾರದಿಂದ ನಿಮ್ಮ ವೆಯ್ಟು ಫ್ಲಕ್ಚುಯೇಟ್ ಆಗ್ತಾನೇ ಇರುತ್ತೆ. ಕೆಲವು ಸತಿ ಏನಾಗುತ್ತೆ, ನೀವು ತಗೊಳ್ಳೋ ಅಂಥ ಆಹಾರ ಏನಾಗುತ್ತೆ, ವೆಯ್ಟ್ನ ಕಡಿಮೆ ಮಾಡಿದ್ರೆ ಕೆಲವು ಆಹಾರ ವೆಯ್ಟ್ನ ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ನೀವು ವಾರಕ್ಕೆ ಒಂದು ಸತಿ ಏನಾದರೂ ವೆಯ್ಟ್ನ ಚೆಕ್ ಮಾಡ್ಕೋತಾ ಇದ್ದರೆ ನೀವು ದಿನಕ್ಕೆ ಒಂದು ಸತಿ ವೆಯ್ಟ್ನ ಚೆಕ್ ಮಾಡಿ.
ನಿಮ್ಮಲ್ಲಿ ಎಷ್ಟು ಜನ ನೀವು weight loss ಮಾಡುವಾಗ ನೀವು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಏನೇನು ಆಹಾರ ಅಂತ ತೊಗೊಂಡ್ರಿ, ಯಾವ ಟೈಮಿಗೆ ತೊಗೊಂಡ್ರಿ, ಎಷ್ಟು ನೀರನ್ನು ಕುಡಿದ್ರಿ, ಹಾಗೆ ನೀವೇನಾದರೂ ವಾಕಿಂಗು ಅಥವಾ ಎಕ್ಸಸೈಸು ಈ ಥರ ಏನಾದರೂ ಮಾಡ್ತಿದ್ರೆ ಎಷ್ಟು ಹೊತ್ತು ಮಾಡಿದ್ರಿ ಅಂತ ಒಂದು ಕಡೆ ಬರೀತೀರಾ? ಮೋಸ್ಟ್ಲಿ ನನಗೆ ಗೊತ್ತಿರೋ ಹಾಗೆ ತೊಂಬತ್ತು ಪರ್ಸೆಂಟ್ ಜನ ಬರೆಯೋದಿಲ್ಲ. ಅಂಟಿಲ್ ಅನ್ಲೆಸ್ ನೀವು ಯಾರಾದರೂ ಡಯಟಿಷನು ಅಥವಾ ಜಿಮ್ಗೆ ಏನಾದರೂ ಜಾಯ್ನ್ ಆದರೆ ಅವರು ಕೇಳ್ತಾರೆ, ಅಥವಾ ಫುಡ್ ಟ್ರ್ಯಾಕಿಂಗ್ ಅಂತ ಈಗ ಬಹಳಷ್ಟು ಆ್ಯಪ್ಸ್ ಬಂದಿದೆ, ಅದರಲ್ಲಿ ನೀವು ಮೆನ್ಷನ್ ಮಾಡ್ತಿರ್ತೀರ. ಆದರೆ ನೀವು ಮನೇಲೇ weight loss ಮಾಡಬೇಕು ಅಂದರೆ ಇದನ್ನು ನೀವು ಖಂಡಿತ ಫಾಲೋ ಮಾಡಬೇಕು. ಇದರಿಂದ ಏನಾಗುತ್ತೆ, ನೀವು ಪ್ರತಿ ದಿವಸ ನೀವು ಬರೆಯೋದ್ರಿಂದ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ನೀವು ಮಿಸ್ಟೇಕ್ ಮಾಡ್ತಿದ್ದೀರಾ ಅಂತ. ಟೈಮ್ ನೀವು ಕ್ರೇವಿಂಗ್ ನಿಮಗೆ ಕ್ರೇವಿಂಗ್ ಬಂದರೂ ಕೂಡ ನೀವು ಅದನ್ನು ತಿನ್ನೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನಿಮಗೆ ಇಲ್ಲಿ ನೀವು ಬರ್ದಿರೋದ್ರಿಂದ ನೀವು ಸೈಕಲಾಜಿಕಲಿ ನೀವು ಅದರ ಎಫೆಕ್ಟನ್ನ ಅರ್ಥ ಮಾಡ್ಕೊಂಡಿರ್ತೀರ. ಜೊತೆಗೆ ನೀವು ನೀರನ್ನು ಎಷ್ಟು ಕುಡಿತಿದ್ದೀರಾ ಅಂತ ಕೂಡ ನೀವು ಅರ್ಥ ಮಾಡ್ಕೊಬಿಡ್ತೀರ. ಸೊ ನೀರೇನಾದರೂ ನೀವು ಕಡಿಮೆ ಕುಡಿತಿದ್ರು ಕೂಡ ನಿಮಗೆ weight loss ಆಗೋದಿಲ್ಲ. ಸೊ ನೀರು, ಎಕ್ಸಸೈಸ್ ರೊಟೀನು, ನಿಮ್ಮ ಡಯಟು ಪ್ರತಿಯೊಂದು ಟ್ರ್ಯಾಕ್ ಮಾಡೋದ್ರಿಂದ ನೀವು ನೆಕ್ಸ್ಟ್ ನೀವು ಒಂದು ವಾರದ ಹಿಂದೆ ಏನು ಮಾಡಿದ್ರಿ, ಒಂದು ವಾರದಲ್ಲಿ ನಿಮ್ಮ ವೆಯ್ಟ್ ಕಡಿಮೆ ಆಯ್ತಾ ಇಲ್ವಾ, ಅಥವಾ ಇನ್ನೊಂದು ವಾರದಲ್ಲಿ ನಿಮ್ಮ ವೆಯ್ಟ್ ಯಾಕೆ ಜಾಸ್ತಿ ಕಡಿಮೆ ಆಯಿತು, ಇದು ಪ್ರತಿಯೊಂದಕ್ಕೂ ನಿಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಸೊ ಮರಿದಿರ ಫುಡ್ ಜರ್ನಲ್ನ ಬರೆಯೋದಕ್ಕೆ ಶುರು ಮಾಡಿ. ಕರೆಕ್ಟಾಗಿ ಮಾಡಿ, ಎಕ್ಸಸೈಸ್ನು ಕರೆಕ್ಟಾಗಿ ಮಾಡಿ. ನಿಮ್ಮ ನಿದ್ದೆನ ನೀವು ಸರಿಯಾಗಿ ಮಾಡಲಿಲ್ಲ ಅಂದರೂ ಕೂಡ ನೀವು ವೆಯ್ಟು ಕಡಿಮೆ ಆಗೋದಿಲ್ಲ. ಯಾಕೆ ಅಂದರೆ ನೀವು ನಿದ್ದೆ ಮಾಡಿದಾಗಷ್ಟೇ ನಿಮ್ಮ ಬಾಡಿಯಲ್ಲಿ ಕೆಲವು ಬದಲಾವಣೆಗಳಾಗುತ್ತೆ. ಹಾಗೆಯೇ ನಿಮ್ಮ ಬಾಡಿ ರೆಸ್ಟಲ್ಲಿದ್ದಾಗಲೇ ರಿಪೇರ್ ಕೂಡ ಮಾಡ್ಕೊಳ್ಳುತ್ತೆ. ಸೊ ನೀವು ಕರೆಕ್ಟಾಗಿ ನಿದ್ದೆ ಮಾಡಲಿಲ್ಲ ಅಂದರೆ ನಮ್ಮ ದೇಹದಲ್ಲಿ ಕೆಲವು ಹಾರ್ಮೋನಲ್ ಚೇಂಜಸ್ಸಿಂದ ಏನಾಗುತ್ತೆ, ಗ್ರಿಲಿನ್ ಅನ್ನುವಂಥ ಹಾರ್ಮೋನು ಹೆಚ್ಚಿಗೆ ಉತ್ಪತ್ತಿ ಆಗುತ್ತೆ. ಇದು ಹಸಿವನ್ನು ಜಾಸ್ತಿ ಮಾಡುವಂಥ ಹಾರ್ಮೋನು. ಹಾಗೆಯೇ ಲೆಪ್ಟಿನ್ ಅನ್ನುವಂಥ ಹಾರ್ಮೋನು ಅದು ಹಸಿವನ್ನು ಕಡಿಮೆ ಮಾಡುತ್ತೆ. ಅಂದರೆ ನಾವು ಊಟ ಮಾಡಿದ ತಕ್ಷಣ ನಮಗೆ ಈ ಲೆಪ್ಟಿನ್ ಅನ್ನೋ ಹಾರ್ಮೋನು ಉತ್ಪತ್ತಿ ಆಗೋದ್ರಿಂದ ನಾವು ಊಟ ಸಾಕಾಯಿತು ಅಂತ ನಿಲ್ಲಿಸ್ತೀವಿ. ಈ ಹಾರ್ಮೋನನ್ನು ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ನಿಮಗೆ ಹಸಿವು ಜಾಸ್ತಿ ಆಗುತ್ತೆ. ಅದು ಆದಷ್ಟು ನೀವು ನಿಮ್ಮ ಸ್ಲೀಪಿಂಗ್ ಟೈಮ್ನ ಒಂದು ಫಿಕ್ಸ್ಡಾಗಿ ಇಟ್ಕೊಳ್ಳಿ. ಹತ್ತರಿಂದ ಹತ್ತುವರೆ ಮಧ್ಯದಲ್ಲಿ ನೀವು ಮಲಗೋದಕ್ಕೆ ಟ್ರೈ ಮಾಡಿ. ಬೆಳಿಗ್ಗೆ ಒಂದು ಆರರಿಂದ ಆರೂವರೆ ಮಧ್ಯದಲ್ಲಿ ಎದ್ದೇಳಿ. ಇದನ್ನು ನೀವು ಪ್ರತಿನಿತ್ಯ ಒಂದು ಫಿಕ್ಸ್ಡ್ ಟೈಮಲ್ಲಿ ಮಾಡೋದ್ರಿಂದ ನಿಮಗೆ ಸ್ಲೀಪ್ ಪ್ಯಾಟ್ರನ್ ಕೂಡ ಫಿಕ್ಸ್ ಆಗುತ್ತೆ. ಹಾಗೆಯೇ ನೀವು ಒಂದು ಒಳ್ಳೆಯ ನಿದ್ದೆನ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಹೆಚ್ಚಾಗುತ್ತೆ. ಪ್ರತಿಯೊಬ್ಬರಲ್ಲೂ ಸ್ಟ್ರೆಸ್ ಅನ್ನೋದು ಇದ್ದೇ ಇದೆ. ಅದರಲ್ಲಿ ಕೆಲವು ವಾಂಟೆಡ್ ಅಂದರೆ ನಮಗೆ ಬೇಕಾದಂಥ ಸ್ಟ್ರೆಸ್ ಆದರೆ ಕೆಲವು ಅನ್ವಾಂಟೆಡ್ ಇರುತ್ತೆ. ಅಂದರೆ ನಮ್ಮ ಕೈಯಲ್ಲಿ ಆಗದೇ ಇರುವಂತಹ ಕೆಲವು ಕೆಲಸಗಳನ್ನು ನಾವು ಅನಾವಶ್ಯಕವಾಗಿ ನಮ್ಮ ಮೇಲೇ ತಗೊಂಡು ಅದಕ್ಕೆ ತುಂಬ ಚಿಂತೆ ಮಾಡ್ತಾ ಇರ್ತೀವಿ. ಸಿ ಸ್ಟ್ರೆಸ್ನ ಕೆಲವು ಲಿಮಿಟಲ್ಲಿ ಇಟ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಆದರೆ ನೀವು ಯಾವಾಗ ಓವರ್ ಥಿಂಕಿಂಗು ಅಥವಾ ಅನ್ಹೆಲ್ದಿಯಾಗಿ ಸ್ಟ್ರೆಸ್ನ ಜಾಸ್ತಿ ಮಾಡ್ಕೋತಾ ಹೋಗ್ತೀರೋ ಆಗ ಕೂಡ ನಿಮ್ಮ ದೇಹದಲ್ಲಿ ಅನೇಕ ಹಾರ್ಮೋನ್ಗಳ ಬದಲಾವಣೆ ಆಗುತ್ತೆ. ಅದರಲ್ಲಿ ಮೇಯ್ನಾಗಿ ಎಫೆಕ್ಟ್ ಆಗೋದು thyroid hormone. Thyroid hormone effect ಆದರೆ ಏನಾಗುತ್ತೆ, ನಿಮ್ಮ ಮೆಟಬಾಲಿಕ್ ರೇಟ್ ಕಡಿಮೆ ಆಗುತ್ತೆ. ಇದರಿಂದ ಥೈರಾಯ್ಡ್ ಬರೋ ಪ್ರಾಬ್ಲಮ್ಮು ಇರುತ್ತೆ. ಅದ್ರ ಜೊತೆಗೆ ನೀವು ಬರ್ನ್ ಮಾಡೋ ಕೆಪಾಸಿಟಿನ ಕೂಡ ಕಡಿಮೆ ಮಾಡ್ಕೋತೀರ. ಗ್ಲೂಕೋಸ್ನ ಹೆಚ್ಚಿಗೆ ನೀವು ರಿಲೀಸ್ ಮಾಡೋ ಥರ ಮಾಡುತ್ತೆ. ಅಂದರೆ ನಿಮ್ಮ ಲಿವರಲ್ಲಿರೋ ಕೆಲವಷ್ಟು ಗ್ಲೂಕೋಸು ಸ್ಟೋರ್ ಆಗಿರುತ್ತೆ, ಅದನ್ನು ರಿಲೀಸ್ ಮಾಡಿ ಫ್ಯಾಟಾಗಿ ಕನ್ವರ್ಟ್ ಮಾಡುತ್ತೆ. ಹಾಗೆಯೇ ನೀವು ತಗೊಳ್ಳೋಂಥ ಆಹಾರನ ಕೂಡ ಶಕ್ತಿಗೆ ಬದಲಾವಣೆ ಮಾಡೋದ್ರ ಬದಲಾಗಿ, ಅಂದರೆ ಎನರ್ಜಿಯಾಗಿ ಕನ್ವರ್ಟ್ ಮಾಡೋಕ್ಕಿಂತ ಹೆಚ್ಚಾಗಿ ಫ್ಯಾಟ್ ಸೆಲ್ಸ್ಗೆ ಕಳಿಸಿ ಫ್ಯಾಟಾಗಿ ಕನ್ವರ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಇದರಿಂದಾಗಿ ನಿಮಗೆ ಹಸಿವು ಕೂಡ ಜಾಸ್ತಿಯಾಗಿ ನಿಮಗೆ ಸಾಲ್ಟು, ಶುಗರು ಮತ್ತು ಎಣ್ಣೆ ಪದಾರ್ಥ ಅಂದರೆ ಜಂಕ್ ಫುಡ್ ಮೇಲೆ ಹೆಚ್ಚು ಕ್ರೇವಿಂಗ್ಸನ್ನು ನೀವು ಅಬ್ಸರ್ವ್ ಮಾಡ್ಬೋದು. ನಿಮಗೆ ಆದಷ್ಟು ನೀವು ಸ್ಟ್ರೆಸ್ನ ಮ್ಯಾನೇಜ್ ಮಾಡಿ. ಸ್ಟ್ರೆಸ್ನ ಮ್ಯಾನೇಜ್ ಮಾಡೋದಕ್ಕೆ ಒಳ್ಳೆಯ ಒಂದು ವಿಧಾನ ಅಂತಂದರೆ ಒಂದು ಬ್ರೀದಿಂಗ್ ಎಕ್ಸಸೈಸು, ಅಥವಾ ನಿಮ್ಗೇನಾದರೂ ಸ್ಟ್ರೆಸ್ ಆಗ್ತಿದೆಯಾ ಆ ಮೂಮೆಂಟಲ್ಲಿ ಆ ಜಾಗನ ಬಿಟ್ಟು ಹೊರಗಡೆ ಬನ್ನಿ. ಒಂದು ಒಳ್ಳೆಯ ಒಂದು ಓಪನ್ ಪ್ಲೇಸ್ಗೆ ಬಂದು ಅಲ್ಲಿ ಒಂದು ಎರಡು ನಿಮಿಷ ನೀವು ಡೀಪ್ ಬ್ರೀತ್ ಮಾಡಿ. ಇದರಿಂದ ಏನಾಗುತ್ತೆ, ನಿಮಗೆ ಆ ಮೂಮೆಂಟಿಗೆ ನಿಮಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ನೀವು ಥಿಂಕ್ ಮಾಡೋಕ್ಕೆ ಶುರು ಮಾಡಬೇಕು. ನೀವು ಇವಾಗ ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ಏನಾದರೂ ಪ್ರಯೋಜನ ಆಗ್ತುತ್ತಾ? ಆಗೋ ಹಾಗಿದ್ರೆ ಅದಕ್ಕೆ ಸೊಲ್ಯೂಷನ್ನ ಹುಡುಕಿ, ಆದರೆ ಸ್ಟ್ರೆಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಮ್ಯಾನೇಜ್ ಮಾಡಿದ್ರೆ ನಿಮಗೆ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಹಾಗೆಯೇ ಕ್ಯಾನ್ಸರ್ಗೆ ಒಂದು ಮೇನ್ ರೀಸನ್ ಈ ಸ್ಟ್ರೆಸ್ಸು, ಇದನ್ನು ಕೂಡ ನೀವು ಅವಾಯ್ಡ್ ಮಾಡಬಹುದು. ಇದು ಇಷ್ಟೂ ನೀವು ಮಾಡಿದ ಮೇಲೂ ನಿಮಗೆ ವೆಯ್ಟ್ ಕಡಿಮೆ ಆಗ್ತಿಲ್ಲ ಅಂತಂದರೆ ನೀವು ನೆಕ್ಸ್ಟ್ ಮಾಡಬೇಕಾಗಿರೋದು ಕೆಲವು ಬ್ಲಡ್ ಟೆಸ್ಟು. ತುಂಬ ಸತಿ ಏನಾಗುತ್ತೆ, ನಾವು ಆರೋಗ್ಯವಾಗಿರ್ತೀವಿ ಅಂತ ಅಂದ್ಕೊತೀವಿ, ಆದರೆ ನಮ್ಮ ದೇಹದಲ್ಲಿ ಕೆಲವು ಹಾರ್ಮೋನ್ಗಳ ಏರುಪೇರು ಆಗ್ತಿರುತ್ತೆ. ಸೊ ನಿಮಗೆ weight loss ಆಗ್ತಿಲ್ಲ ಅಂತಂದರೆ ನೀವು ನಿಮ್ಮ ಶುಗರು, ಬಿ ಪಿ, ಥೈರಾಯ್ಡು, ಹಾಗೆಯೇ ಕೊಲೆಸ್ಟ್ರಾಲು ಇದಿಷ್ಟನ್ನು ಚೆಕ್ ಮಾಡಿ ನೋಡಿ, ಎಲ್ಲಿ ಏನು ಅಬ್ನಾರ್ಮಲ್ ಆಗಿದೆ. ಅದ್ರ ಜೊತೆಗೆ ವಿಟಮಿನ್ ಡಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟು. ಈಗಂತೂ ನಾವು ಮನೆ ಒಳಗಡೆನೆ ಇರೋದ್ರಿಂದ ನಮಗೆ ವಿಟಮಿನ್ ಡಿ ಅಂದರೆ ಸೂರ್ಯನ ಬೆಳಕಿಂದ ಸಿಗಬೇಕಾಗಿರುವಂಥ ವಿಟಮಿನ್ ಡಿ ಸಿಗೋದಿಲ್ಲ. ನಿಮಗೆ ಯಾವಾಗ ವಿಟಮಿನ್ ಡಿ ಸಿಗೋದಿಲ್ವೋ ನಿಮ್ಮ ಮೂಳೆಗಳು ವೀಕ್ ಆಗುತ್ತೆ. ಹಾಗೆಯೇ ನಿಮಗೆ ಮೆಂಟಲಿ ನಿಮಗೆ ಡಿಸ್ಟರ್ಬೆನ್ಸ್ ಕೂಡ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ನೀವು ವೆಯ್ಟ್ ಕಡಿಮೆ ಮಾಡಬೇಕು ಅಂದರೆ, ಅಂದರೆ ನಿಮ್ಮ ಫ್ಯಾಟ್ ಸೆಲ್ಸು ಬರ್ನ್ ಆಗಬೇಕು ಅಂದರೆ ವಿಟಮಿನ್ ಡಿ ಅನ್ನೋದು ಬೇಕೇ ಬೇಕು. ನಿಮಗೆ ಯಾವುದೇ ಥರದ ಹಾರ್ಮೋನ್ಗಳ ಅಬ್ನಾರ್ಮಲಿಟಿ ಕಾಣಿಸಿದ್ರೆ ಅದು ವಿಟಮಿನ್ ಡಿ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಅಥವಾ ಹೈಪರ್ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಆಗಿರ್ಬೋದು, ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಅಥವಾ ನೀವು ಒಬ್ಬ ರಿಜಿಸ್ಟರ್ಡ್ dietician ಕನ್ಸಲ್ಟ್ ಮಾಡಿದ್ರೆ ಅವರು ನಿಮಗೆ ಪರಿಹಾರನ ಸೂಚಿಸ್ತಾರೆ. ಸೊ ಅದನ್ನು ನೀವು ಫಾಲೋ ಮಾಡೋದ್ರಿಂದ ಇದನ್ನೆಲ್ಲ ಕರೆಕ್ಟ್ ಮಾಡ್ಕೋಬಹುದು.
ಫ್ರೆಂಡ್ಸ್, ಇವತ್ತು ನಾನು ತಿಳಿಸ್ಕೊಟ್ಟಿರುವಂತಹ ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಮರೀದಿರ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮ್ಲಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಟಾಪಿಕ್ ಹಾಗೆಯೇ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.